Shubhanshu Shukla ಇನ್ನು ಕೆಲವೇ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನು ತಲುಪಿದ ಮೊದಲ ಭಾರತೀಯ ಮತ್ತು ಕಕ್ಷೆಯನ್ನು ತಲುಪಿದ ಎರಡನೇ ಭಾರತೀಯ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಲಿದ್ದಾರೆ. ಅವರ ಈ ಸಾಧನೆಯು ಭಾರತದ ಮೊದಲ ಮಾನವ ಬಾಹ್ಯಾಕಾಶ ಹಾರಾಟ ಯೋಜನೆಗೆ ಒಂದು ಪ್ರಮುಖ ಮೆಟ್ಟಿಲಾಗಲಿದೆ. ಇದೇ ಬರುವ ಜೂನ್ 10ರಂದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಪ್ರಯಾಣಿಸಲಿರುವ ಭಾರತೀಯ Shubhanshu Shukla ಮತ್ತೊಂದು ಇತಿಹಾಸ ಸೃಷ್ಟಿಸಲಿದ್ದಾರೆ. Shubhanshu Shukla ಯುಎಸ್ ಬಾಹ್ಯಾಕಾಶ ಸಂಸ್ಥೆ NASA ದ ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ AxiomSpace AX4 ಮಿಷನ್ನಲ್ಲಿ ಬಾಹ್ಯಾಕಾಶಕ್ಕೆ ಪ್ರಯಾಣಿಸಲಿದ್ದಾರೆ. ಉಡಾವಣೆಯನ್ನು ಜೂನ್ 10ರಂದು 12:20 GMTಗೆ, ಅಂದರೆ ಭಾರತೀಯ ಕಾಲಮಾನ ಸಂಜೆ 5:52ಕ್ಕೆ ನಿಗದಿಪಡಿಸಲಾಗಿದೆ. ಅವರು ಜೂನ್ 11 ಬುಧವಾರ 4:30 GMTಗೆ, ಅಂದರೆ ಭಾರತೀಯ ಕಾಲಮಾನ ರಾತ್ರಿ 10 ಗಂಟೆಗೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಇಳಿಯಲಿದ್ದಾರೆ. 1985ರ ಅಕ್ಟೋಬರ್ 10ರಂದು ಲಕ್ನೋ ನಗರದಲ್ಲಿ ಜನಿಸಿದ ಶುಕ್ಲಾ ಅವರನ್ನು 2006ರಲ್ಲಿ ಭಾರತೀಯ ವಾಯುಪಡೆಗೆ ನಿಯೋಜಿಸಲಾಯಿತು. ಪರೀಕ್ಷಾ ಪೈಲಟ್ ಆಗಿರುವ ಗ್ರೂಪ್ ಕ್ಯಾಪ್ಟನ್ ಶುಕ್ಲಾ 2000 ಗಂಟೆಗಳಿಗೂ ಹೆಚ್ಚು ಹಾರಾಟ ನಡೆಸಿದ್ದಾರೆ. ಅವರು ಸುಖೋಯ್ 30 MKI, Jaguar ಬಾಂಬರ್ಗಳು ಮತ್ತು ದೃಢವಾದ AN-32 military ಸಾರಿಗೆ ವಿಮಾನಗಳಂತಹ ಯುದ್ಧ ಜೆಟ್ಗಳನ್ನು ಹಾರಿಸಿದ್ದಾರೆ. ಅವರ ಬಾಹ್ಯಾಕಾಶ ಯಾನವನ್ನು ಮೂಲತಃ ಜೂನ್ 8ರಂದು ನಡೆಸಲು ನಿರ್ಧರಿಸಲಾಗಿತ್ತಾದರೂ ಕಾರ್ಯಾಚರಣೆಯ ಜೋಡಣೆಗಾಗಿ ಸ್ವಲ್ಪ ಮುಂದೂಡಲಾಗಿದೆ. ಆದರೆ ಉದ್ದೇಶ ಬದಲಾಗದೆ ಉಳಿದಿದೆ. 1984ರಲ್ಲಿ ವಿಂಗ್ ಕಮಾಂಡರ್ ರಾಕೇಶ್ ಶರ್ಮಾ ಅವರ ಐತಿಹಾಸಿಕ ಪ್ರಯಾಣದ 41 ವರ್ಷಗಳ ನಂತರ ಭಾರತದ ಎರಡನೇ ಗಗನಯಾತ್ರಿ ಬಾಹ್ಯಾಕಾಶಕ್ಕೆ ತೆರಳುತ್ತಿದ್ದಾರೆ. ಆಗ ಶರ್ಮಾ ಅವರು ಸೋವಿಯತ್ ಸೋಯುಜ್ ಕ್ಯಾಪ್ಸೂಲ್ನಲ್ಲಿ ಪ್ರಯಾಣಿಸಿ ಭೂಮಿಯ ಕಕ್ಷೆಗೆ ಇಳಿದ ಮೊದಲ ಭಾರತೀಯರೆನಿಸಿದ್ದರು. ಅಂದು ಅವರು ಬಾಹ್ಯಾಕಾಶದಿಂದಾಡಿದ್ದ ಸಾರೆ ಜಹಾನ್ ಸೆ ಅಚ್ಚಾ ಎಂಬ ಮಾತು ದೇಶಾದ್ಯಂತ ಪ್ರತಿಧ್ವನಿಸಿತ್ತು. ಭಾರತವನ್ನು ವಿಶ್ವ ನಕ್ಷೆಯಲ್ಲಿ ಎದ್ದು ಕಾಣುವಂತೆ ಮಾಡಿತ್ತು ಮತ್ತು ಈಗ ಶುಕ್ಲಾ ಆ ಪರಂಪರೆಯನ್ನು ಮುಂದಕ್ಕೆ ಸಾಗಿಸಲು ಸಿದ್ಧರಾಗಿದ್ದಾರೆ. ಭಾರತದ ಮೊದಲ ಸಂಪೂರ್ಣ ಸ್ಥಳೀಯ ಮಾನವ ಬಾಹ್ಯಾಕಾಶ ಹಾರಾಟ ಯೋಜನೆಯಾದ ಗಗನಯಾನಕ್ಕಾಗಿ 2019ರಲ್ಲಿ ಇಸ್ರೋ ಆಯ್ಕೆ ಮಾಡಿದ್ದ ನಾಲ್ವರು IAF ಪೈಲಟ್ಗಳಲ್ಲಿ ಶುಕ್ಲಾ ಕೂಡ ಒಬ್ಬರು. Group captain Prashanth Balakrishnan Nair, group captain Angad Pratap ಮತ್ತು ಗ್ರೂಪ್ ಕ್ಯಾಪ್ಟನ್ ಅಜಿತ್ ಕೃಷ್ಣನ್ ಅವರೊಂದಿಗೆ Shubhanshu Shukla ಕೂಡ ಭಾರತದ ಗಗನಯಾನದಲ್ಲಿ ಭಾಗಿಯಾಗಲಿದ್ದಾರೆ. ಗಗನಯಾನಕ್ಕೂ ಮುನ್ನ ನಡೆಯುತ್ತಿರುವ ಶುಕ್ಲಾ ಅವರ ಈ ಮಿಷನ್ ಭಾರತಕ್ಕೆ ಅಪರೂಪದ ಅವಕಾಶವನ್ನು ನೀಡುತ್ತಿದೆ. 2027ರ ಆರಂಭದಲ್ಲಿ ಗಗನಯಾನ ಉಡಾವಣೆಗೆ ಮುಂಚಿತವಾಗಿ ಪ್ರಮುಖ ಕಕ್ಷೆಯ ಅನುಭವವನ್ನು ಶುಕ್ಲಾ ಅವರು ಪಡೆಯಲಿದ್ದಾರೆ.
ಈ ಮಿಷನ್ನಿಂದ ಭಾರತ ಪಡೆಯುವ ಪ್ರಯೋಜನವು ತರಬೇತಿ, ಸೌಲಭ್ಯಗಳಿಗೆ ಒಡ್ಡಿಕೊಳ್ಳುವಿಕೆ ಮತ್ತು ಬಾಹ್ಯಾಕಾಶದಲ್ಲಿ ಜಂಟಿಯಾಗಿ ಪ್ರಯೋಗಗಳನ್ನು ನಡೆಸುವ ಅನುಭವದ ವಿಷಯದಲ್ಲಿ ಬಹಳ ಸಹಕಾರಿಯಾಗಲಿದೆ ಎಂದು ಇಸ್ರೋ ಅಧ್ಯಕ್ಷ ವಿ ನಾರಾಯಣನ್ ಹೇಳುತ್ತಾರೆ. Falcon 9 ರಾಕೆಟ್ ಮೇಲೆ ಉಡಾಯಿಸಲಾಗುವ ಸ್ಪೇಸ್ಎಕ್ಸ್ ಕ್ರ್ಯೂ ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆಯನ್ನು ಶುಕ್ಲಾ ಪೈಲಟ್ ಮಾಡಲಿದ್ದಾರೆ. ರಾಕೆಟ್ ತಜ್ಞರು ಹೇಳುವಂತೆ ಬಾಹ್ಯಾಕಾಶ ಯಾನದಲ್ಲಿ ಪೈಲಟ್ ನಿರ್ಣಾಯಕ ಪಾತ್ರ ವಹಿಸುತ್ತಾರೆ, ಯಾಕೆಂದರೆ ಅವರು ಮಿಷನ್ ಕಮಾಂಡರ್ನ ಎರಡನೇ ಕಮಾಂಡರ್ ಆಗಿ ಕಾರ್ಯನಿರ್ವಹಿಸುತ್ತಾರೆ ಮತ್ತು ಉಡಾವಣೆ, ಡಾಕಿಂಗ್, ಅನ್ಡಾಕಿಂಗ್ ಮತ್ತು ಭೂಮಿಗೆ ಹಿಂತಿರುಗುವ ಸಮಯದಲ್ಲಿ ಬಾಹ್ಯಾಕಾಶ ನೌಕೆಯ ಕಾರ್ಯಾಚರಣೆಗಳನ್ನು ಬೆಂಬಲಿಸುತ್ತಾರೆ. AxiomSpace ಮಿಷನ್ ಸಿಬ್ಬಂದಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ 14 ದಿನಗಳನ್ನು ಕಳೆಯುವ ನಿರೀಕ್ಷೆಯಿದೆ. ಅಲ್ಲಿ ಅವರು ಹಲವು ವೈಜ್ಞಾನಿಕ ಪ್ರಯೋಗಗಳಲ್ಲಿ ತೊಡಗಿಸಿಕೊಳ್ಳುತ್ತಾರೆ. 60ಕ್ಕೂ ಹೆಚ್ಚು ಪ್ರಯೋಗಗಳನ್ನು ನಡೆಸಲಿದ್ದು, AX4 ಅನ್ನು ಆಕ್ಸಿಯಂ ಇದುವರೆಗೆ ನಡೆಸಿದ ಅತ್ಯಂತ ಹೆಚ್ಚಿನ ಸಂಶೋಧನಾ ತೀವ್ರ ಕಾರ್ಯಾಚರಣೆಯನ್ನಾಗಿ ಮಾಡುತ್ತದೆ. ಅವು ಮಾನವ ಶರೀರಶಾಸ್ತ್ರ, ಜೈವಿಕ ವಿಜ್ಞಾನಗಳು, ಭೂವೀಕ್ಷಣೆ ಮತ್ತು ಸೂಕ್ಷ್ಮ ಗುರುತ್ವಾಕರ್ಷಣೆಯಲ್ಲಿ ವಸ್ತುವಿಜ್ಞಾನದಂತಹ ವಿಭಾಗಗಳನ್ನು ಒಳಗೊಂಡಿವೆ. ಈ ಐತಿಹಾಸಿಕ ಪ್ರಯಾಣದಲ್ಲಿ ಶುಕ್ಲಾ ಅವರೊಂದಿಗೆ ಇತರ ಮೂವರು ಗಗನಯಾತ್ರಿಗಳು ಸೇರಿದ್ದಾರೆ. ಅವರೆಂದರೆ ಪೆಗ್ಗಿ ವಿಟ್ಸನ್, ಅಮೆರಿಕದ ಗಗನಯಾತ್ರಿ ಮತ್ತು ಬಾಹ್ಯಾಕಾಶದಲ್ಲಿ ಹೆಚ್ಚು ಸಮಯ ಕಳೆದ ದಾಖಲೆಯನ್ನು ಹೊಂದಿರುವ ಅನುಭವಿ ಮಹಿಳೆ, ಹಂಗೇರಿಯ ಟಿಬೋರ್ ಕಪು ಮತ್ತು ಪೋಲೆಂಡ್ನ SlawoszUznanski. Shukla ಅವರಂತೆಯೇ ಹಂಗೇರಿಯನ್ ಮತ್ತು ಪೋಲಿಷ್ ಗಗನಯಾತ್ರಿಗಳು ತಮ್ಮ ರಾಷ್ಟ್ರಗಳಿಂದ ಬಂದ ಎರಡನೇ ಬಾಹ್ಯಾಕಾಶ ಯಾತ್ರಿಕರಾಗಿದ್ದು, 4 ದಶಕಗಳ ಅಂತರದ ನಂತರ ತಮ್ಮ ಧ್ವಜಗಳನ್ನು ಕಕ್ಷೆಗೆ ಒಯ್ಯುತ್ತಿದ್ದಾರೆ. ಗಗನಯಾನ ಕಾರ್ಯಾಚರಣೆಯ ಮೂಲಕ ಭಾರತವು ಬಾಹ್ಯಾಕಾಶ ಪರಿಶೋಧನೆಯಲ್ಲಿ ಸ್ವಾವಲಂಬನೆಯತ್ತ ದೃಷ್ಟಿ ನೆಟ್ಟಿರುವ ಸಂದರ್ಭದಲ್ಲಿ Shubhanshu Shukla ಅವರ ಮುಂಬರುವ ಯಾನವು ಕೇವಲ ಸಾಂಕೇತಿಕವಲ್ಲ, ಇದು ಕಾರ್ಯತಂತ್ರದ್ದಾಗಿದೆ. ಇದಲ್ಲದೆ ಶುಕ್ಲಾ ಅಪೋಲೋ 11 ಬಳಸಿದ್ದಂತಹ ಅದೇ ಉಡಾವಣಾ ಪ್ಯಾಡ್ನಿಂದ ಉಡಾವಣೆಗೊಳ್ಳಲಿದ್ದಾರೆ. ಅಪೋಲೋ 11 1969ರಲ್ಲಿ ಯುಎಸ್ ನಡೆಸಿದ ಐತಿಹಾಸಿಕ ಬಾಹ್ಯಾಕಾಶ ಹಾರಾಟವಾಗಿದ್ದು, ಚಂದ್ರನ ಮೇಲೆ ಮೊದಲ ಬಾರಿಗೆ ಮನುಷ್ಯರನ್ನು ಇಳಿಸಿತ್ತು. ಒಟ್ಟಿನಲ್ಲಿ ಸುಖೋಯ್ನ ಕಾಕ್ಪಿಟ್ನಿಂದ ಬಾಹ್ಯಾಕಾಶ ನೌಕೆಯ ಕ್ಯಾಬಿನ್ವರೆಗೆ ಗ್ರೂಪ್ ಕ್ಯಾಪ್ಟನ್ Shubhanshu Shukla ಅವರ ಪಥವು ಈಗ ಭೂಮಿಯ ಆಚೆಗೆ ಸಾಗುತ್ತಿದೆ. ಜೂನ್ 10ರಂದು ಎಂಜಿನ್ಗಳು ಉರಿಯುವಾಗ ಮತ್ತು Falcon 9 ಹಾರುವಾಗ ಅದು ಕೇವಲ ಒಬ್ಬ ಭಾರತೀಯನ ಪ್ರಯಾಣವಾಗಿರುವುದಿಲ್ಲ, ಅದು ನಕ್ಷತ್ರಗಳ ನಡುವೆ ತನ್ನ ಮುಂದಿನ ಆತ್ಮವಿಶ್ವಾಸದ ಹೆಜ್ಜೆ ಇಡುತ್ತಿರುವ ಇಡೀ ರಾಷ್ಟ್ರದ ಹೆಜ್ಜೆಯ ಸಂಕೇತವಾಗಿರುತ್ತದೆ.